ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ ಚೆನ್ನಾಗಿದೆ.
ನಮ್ಮ ಸಿನಿಮಾ ಹೇಗಿದೆ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಸೂಪರ್ ಸೂಪರ್ ಚೆನ್ನಾಗಿತ್ತು. ಅನ್ಎಕ್ಸ್ಪೆಕ್ಟೆಡ್ ಮಸ್ತ್ ಆಗಿದೆ, ಎಲ್ಲರೂ ಬಂದು ನೋಡ್ಬೇಕಷ್ಟೇ. ತುಂಬಾ ಚೆನ್ನಾಗಿದೆ. ಹೀರೋ ಹೀರೋಯಿನ್ ಎಂಟ್ರಿ ಕೊಟ್ಟಿದ್ದು ನಮ್ಗಿನ್ನೂ ಫುಲ್ ಸರ್ಪ್ರೈಸ್ ಆಗಿದೆ. ಇವಾಗೆಲ್ಲ ಅಲ್ಲಿ ಹೋಗಿ ಫೋಟೋ ಹಿಡಿಬೇಕು. We love you Nidhima.
ತುಂಬಾ ಚೆನ್ನಾಗಿತ್ತು ಮೂವಿ, ಎಲ್ಲರೂ ಬಂದು ಟ್ರೈ ಮಾಡಬೇಕು, ತುಂಬಾ ಚೆನ್ನಾಗಿತ್ತು.
ಸಿನಿಮಾ ಹೇಗಿದೆ?
ತುಂಬ ಚೆನ್ನಾಗಿದೆ. Pruthvi Ambaar ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಸ್ಟೋರಿ ಚೆನ್ನಾಗಿದೆ. ಮದುವೆ ಲವ್ ಮಾಡಿ ಮದುವೆ ಆದವ್ರ ಮಧ್ಯ ಮೂರನೇ ವ್ಯಕ್ತಿ ಬಂದರೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ನೀಟಾಗಿ ತೋರಿಸಿದ್ದಾರೆ. ನಾನು ತುಂಬ ಫೀಲ್ ಮಾಡ್ಕೊಂತ ಏನು ನಮ್ಮ ಹುಡುಗಿ ಜೊತೆ ಬರೋಕ್ಕಾಗಿಲ್ಲ ಅಂತ.
ಸೂಪರ್ ಆಗಿದೆ ಸರ್. ಚಿಕ್ಕ ಚಿಕ್ಕ ವಿಷಯಕ್ಕೂ ದೂರ ಆಗೋದನ್ನ ತಡಿಬೇಕು, ಅದಕ್ಕಾಗಿ ಕೊಟ್ಟಿದ್ದಾರೆ.
ಚೆನ್ನಾಗಿತ್ತು.
Super super sir, super.
ತುಂಬಾ ಚೆನ್ನಾಗಿದೆ.
ಸಿನಿಮಾ ಸೂಪರ್ ಆಗಿದೆ. ಸತ್ಯ ಕಂಡ್ರೆ ಪ್ರಮಾಣಿಸಿ ನೋಡ್ಬೇಕು ಅನ್ನೋದು ಈ ಮೂವಿಲಿ ಟೈಟಲ್ ಆಗಿ ಇದೆ. ತುಂಬಾ ಎಲ್ಲರೂ ಫಾರಿನೇಷನ್ ಮೂವಿ ನೋಡಿ ಪಕ್ಕ ಓಡೇ ಓಡುತ್ತೆ ಮೂವಿ.
ಚೆನ್ನಾಗಿದೆ ಬ್ರೋ, ಮಸ್ತ್ ಇದೆ. ಸ್ಟೋರಿ ವ್ಯಾಲ್ಯೂಬಲ್ ಇದೆ ಬ್ರೋ, ನೋಡ್ಬೇಕು ಒಂದ್ಸತಿ ಎಲ್ಲರೂ. ಲೈಫ್ ಬಗ್ಗೆ ಕರೆಕ್ಟಾಗಿ ತೋರಿಸಿದ್ದಾರೆ. ಮದುವೆ ಆದ್ಮೇಲೆ ಪ್ರಾಬ್ಲಮ್ಸ್ ಆದ್ರೆ ಯಾವ ಥರ ಇರಬೇಕು ಅಂತ ಕ್ಲಿಯರ್ ಆಗಿ ತೋರಿಸಿದ್ದಾರೆ.
It was wonderful movie. It was the best concept for all the gym boys, whatever maybe. And the love story also so good. I just enjoyed the movie.
Super ಆಗಿತ್ತು. ಮ್ಯಾರೇಜ್ ಆಗಿರೋ ಕಪಲ್ಸ್ಗೆ ಸಖತ್ತಾಗಿದೆ ಒಂದು. ಸೊ ಸೂಪರ್ ಆಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು, ಎಲ್ಲರೂ ನೋಡ್ಬೋದು.
ಮ್ಯಾಮ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ. ಚೆನ್ನಾಗಿದೆ.
ಅಮ್ಮ, ಸಿನಿಮಾ ಹೇಗಿದೆ?
ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
Super movie, above average sir, ಏನು ತುಂಬಾ ಗ್ರೇಟ್ ಅಲ್ಲ, ಸೇಮ್ ರುಟೀನ್ ಅದೇ.
ಸ್ಟಾರ್ಟಿಂಗ್ ಒಂಥರ ಇತ್ತು, ಆದ್ರೆ ಸೂಪರ್ ನೋಡ್ತಾ ನೋಡ್ತಾ ಸೂಪರ್ ಚೆನ್ನಾಗೈತೆ.
ಸೂಪರ್, ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು.
ಮದ್ವೆ ಆದವ್ರು ಯಾರೇ ಆದ್ರೂ ಬಂದು ಈ ಮೂವಿ ನೋಡ್ಬೇಕು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಬಾರ್ದು ಅನ್ನೋದು ಅಷ್ಟೇ.
ಎಕ್ಸ್ಪೆಕ್ಟೇಷನ್ಸ್ನ ಇನ್ನು ಮೀರಿದೆ ಸಿನಿಮಾ ಆ್ಯಕ್ಚುಲಿ. ಅದು ನನಗೆ ವರ್ಡ್ಸಲ್ಲಿ ಎಲ್ಲ ಬರ್ತದೆ, ಡೈಲಾಗ್ಸ್ ಪರ್ಫೆಕ್ಟ್ ಆಗಿದೆ, ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ನಾನು ಹೆಂಗೆ ಇದು ಮಾಡ್ಬೇಕಂತ ವರ್ಡ್ಸ್ ಬರ್ತಾ ಇಲ್ಲ.
ತುಂಬಾ ಚೆನ್ನಾಗಿದೆ, feel good movie.
Very nice movie, ತುಂಬಾ ಚೆನ್ನಾಗಿತ್ತು, heart touching movie.
Very nice movie, ತುಂಬಾ ಚೆನ್ನಾಗಿತ್ತು. ನಾವು ಲವ್ ಮ್ಯಾರೇಜ್ ಮಾಡಿ ಮದುವೆ ಮಾಡ್ಕೊಂಡ್ವಿ.
ಯೂತ್ಸ್ ಎಲ್ಲ ನೋಡಬೇಕು, ಫ್ಯಾಮಿಲಿ ನೋಡ್ಬೇಕು.
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
ಸೂಪರ್.
ಚೆನ್ನಾಗಿದೆಯಾ?
ಸೂಪರ್.
Okay, thank you. Cinema ಹೇಗಿದೆ ಮ್ಯಾಮ್?
ತುಂಬಾ ಚೆನ್ನಾಗಿದೆ, nice.
Good story and it's a good movie overall. Everything was nice.
ಯಾರು Pruthvi Ambaar ಇಷ್ಟ ಇದ್ರ ಇಲ್ಲ Milana Nagaraj?
ಇಬ್ರು ಇಷ್ಟ.
ಇಬ್ರು ಇಷ್ಟ ನಿಮಗೆ?
ಇಬ್ರು ಇಷ್ಟ.
ಕಾಂಬಿನೇಷನ್ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಆಮೇಲೆ ಇನ್ನೇನು ಇಷ್ಟ ಸಿನಿಮಾದಲ್ಲಿ? ಏನು ಇಷ್ಟ ಆಯ್ತು?
ಎರಡ್ ಸರಿ ಮದ್ವೆ ಆಗೋದು ಇಷ್ಟ ಆಯ್ತು. 2 ಟೈಮ್ಸ್.
ಇಬ್ರದ್ದು ಪೇರ್ ಚೆನ್ನಾಗಿತ್ತು.